ಪತ್ನಿಯು ಆಸ್ತಿಯ ಜಾಕ್ಪಾಟ್ ಪಡೆಯುತ್ತಾಳಾ ಅಥವಾ ತಾಯಿಯ ಜಾಣ್ಮೆ ಅದನ್ನು ತಡೆಯುತ್ತದೆಯೇ? ಕಷ್ಟದ ಸಮಯ ಬಂದಾಗ ತಮ್ಮವರೇ ಪರಕೀಯರಾಗುತ್ತಾರೆ, ಆದರೆ ತಾಯಿಯ ಪ್ರೀತಿಯು ಪ್ರತಿ ಕಷ್ಟದಿಂದಲೂ ರಕ್ಷಿಸುತ್ತದೆ. ಕಾದಂಬರಿ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಮತ್ತು ಇಂದು ನಾವು ನಿಮಗೆ ಹೃದಯ ಮುಟ್ಟುವ ಕಥೆಯನ್ನು ಮತ್ತು ತಾಯಿಯ ಕೊನೆಯ ಪಾಠವನ್ನು ಹೇಳುತ್ತೇವೆ. ಹಣವು ಸಂಬಂಧಗಳ ಮೇಲೆ ಪ್ರಭಾವ ಬೀರಿದಾಗ ಸತ್ಯ ಹೇಗೆ ಹೊರಬರುತ್ತದೆ ಎಂದು ಈ ಕಥೆ ನಮಗೆ ಕಲಿಸುತ್ತದೆ. ನಮ್ಮ ನಾಯಕ ಆರವ್, ತನ್ನ ಜೀವನದ ಇಬ್ಬರು ಪ್ರಮುಖ ವ್ಯಕ್ತಿಗಳಾದ ಅವನ ತಾಯಿ ಮತ್ತು ಅವನ ಹೆಂಡತಿ ಅವನನ್ನು ಒಂದೇ ಸಮಯದಲ್ಲಿ ಬಿಟ್ಟು ಹೋಗಲು ಪ್ರಾರಂಭಿಸಿದ ಕಾಲಘಟ್ಟವನ್ನು ದಾಟಿ ಬಂದಿದ್ದಾನೆ. ನನ್ನ ಹೆಸರು ಆರವ್. ನಾನು ಒಬ್ಬ ಸಾಮಾನ್ಯ ಮನುಷ್ಯನಾಗಿದ್ದೆ ಮತ್ತು ನನ್ನ ಹೆಂಡತಿ ನನಗೆ ವಿಚ್ಛೇದನ ನೀಡಲು ಯೋಚಿಸಿದಾಗ ಸರಿಯಾಗಿ ಅದೇ ಸಮಯದಲ್ಲಿ ನನಗೆ ನನ್ನ ತಾಯಿಯ ಸಂಪತ್ತು ಸಿಕ್ಕಿತು. ಆಗ ಅವಳು ತಾನು ತುಂಬಾ ಬುದ್ಧಿವಂತೆ ಎಂದು ಯೋಚಿಸಿದಳು. ನನ್ನ ಜೀವನವನ್ನು ನಾನು ಯಾವ ಮಹಿಳೆಯೊಂದಿಗೆ ಕಟ್ಟಿದ್ದೇನೋ ಅವಳು ನಾನು ಅತ್ಯಂತ ದುರ್ಬಲನಾಗಿದ್ದ ಆ ಕ್ಷಣದಲ್ಲಿಯೇ ನನ್ನ ಮೇಲೆ ದಾಳಿ ಮಾಡುತ್ತಾಳೆ ಎಂದು ನಾನು ಯೋಚಿಸಿರಲಿಲ್ಲ. ಅವಳು ಆರಾಮಾಗಿ ಅರ್ಧ ಆಸ್ತಿಯನ್ನು ತೆಗೆದುಕೊಂಡು ಹೋಗುತ್ತೇನೆ ಎಂದುಕೊಂಡಿದ್ದಳು. ಆದರೆ ಅವಳು ತಪ್ಪು ತಿಳಿದಿದ್ದಳು ಮತ್ತು ಈ ವಿಷಯ ಅವಳಿಗೆ ಶೀಘ್ರದಲ್ಲೇ ತಿಳಿಯಲಿತ್ತು. ನಾನು ಅಂಜಲಿಯನ್ನು ಒಂಬತ್ತು ವರ್ಷಗಳ ಹಿಂದೆ ಭೇಟಿಯಾಗಿದ್ದೆ. ನಾವಿಬ್ಬರೂ ನಮ್ಮ ಇಪ್ಪತ್ತರ ವಯಸ್ಸಿನಲ್ಲಿದ್ದೆವು, ದೊಡ್ಡ ದೊಡ್ಡ ಕನಸುಗಳಿದ್ದವು ಮತ್ತು ನಮ್ಮ ಯೌವನದ ಜೀವನವನ್ನು ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸುತ್ತಿದ್ದೆವು. ನಮ್ಮ ಸಂಬಂಧ ಸಂಪೂರ್ಣವಾಗಿ ಸರಳ ಮತ್ತು ಹೃತ್ಪೂರ್ವಕವಾಗಿತ್ತು. ನಮ್ಮ ಮಾತುಕತೆ ತುಂಬಾ ಸರಳವಾಗಿತ್ತು ಮತ್ತು ನಾವಿಬ್ಬರೂ ಆ ಸಮಯದಲ್ಲಿ ಒಂದೇ ರೀತಿ ಯೋಚಿಸುತ್ತಿದ್ದೆವು. ನಮ್ಮ ಆರಂಭಿಕ ಜೀವನವು ಸಣ್ಣ ಸಣ್ಣ ಸುಂದರ ಕ್ಷಣಗಳಿಂದ ತುಂಬಿತ್ತು. ಜೀವನವು ಎಷ್ಟೇ ಏರುಪೇರುಗಳನ್ನು ತೋರಿಸಿದರೂ, ನನಗೆ ಎಲ್ಲ ಸಂದರ್ಭಗಳಲ್ಲಿ ನನ್ನೊಂದಿಗೆ ನಿಲ್ಲುವ ಯಾರೋ ಒಬ್ಬರು ಸಿಕ್ಕಿದ್ದಾರೆ ಎಂದು ನಿಜವಾಗಿಯೂ ಅನಿಸಿತು. ಆದರೆ ಎಲ್ಲರೂ ನನ್ನಷ್ಟು ಸಂತೋಷವಾಗಿರಲಿಲ್ಲ. ನಾನು ಅಂಜಲಿಯನ್ನು ಮೊದಲ ಬಾರಿಗೆ ನನ್ನ ಅಮ್ಮ ಸಾವಿತ್ರಿ ದೇವಿಯವರಿಗೆ ಪರಿಚಯಿಸಿದಾಗ, ನನ್ನ ಅಮ್ಮನಿಗೆ ಅಂಜಲಿ ಹೆಚ್ಚು ಇಷ್ಟವಾಗಲಿಲ್ಲ ಎಂದು ನನಗೆ ಅರ್ಥವಾಯಿತು. ನನ್ನ ಅಮ್ಮ ಕೆಟ್ಟವರಾಗಿರಲಿಲ್ಲ ಅಥವಾ ಅವರು ಅಂಜಲಿಯನ್ನು ನಿರ್ಲಕ್ಷಿಸಲಿಲ್ಲ. ವಾಸ್ತವವಾಗಿ ಅವರು ಯಾವಾಗಲೂ ಇದ್ದಂತೆ ತುಂಬಾ ಮೃದು ಸ್ವಭಾವದವರು ಮತ್ತು ಸಭ್ಯರಾಗಿದ್ದರು. ಆದರೆ ಅಂಜಲಿ ಹೋದಾಗ, ಅಮ್ಮ ನನ್ನನ್ನು ತಮ್ಮ ಬಳಿ ಕುಳ್ಳಿರಿಸಿ ನಾನು ಎಂದಿಗೂ ಮರೆಯಲು ಸಾಧ್ಯವಾಗದ ಒಂದು ವಿಷಯ ಹೇಳಿದರು. ನನಗೆ ಗೊತ್ತು ಆರವ್, ನೀನು ನಿನ್ನ ಹೆಂಡತಿಯನ್ನು ಪ್ರೀತಿಸುತ್ತಿದ್ದೀಯ, ಆದರೆ ಈ ಸಂಬಂಧ ಎಷ್ಟು ಚೆನ್ನಾಗಿ ಸಾಗಲಿದೆ ಎಂಬುದನ್ನು ಸಮಯವೇ ನಿರ್ಧರಿಸುತ್ತದೆ. ಅಮ್ಮ ನನ್ನನ್ನು ನೋಡಿದಾಗ ಅವರು ಜಗತ್ತಿನಲ್ಲಿ ಎಷ್ಟೋ ವಿಷಯಗಳನ್ನು ನೋಡಿದ್ದಾರೆ ಎಂದು ಅನಿಸಿತು. ಇದರಿಂದಾಗಿ ತನ್ನ ಮಗ ಗುರುತಿಸಲಾಗದ ವಿಷಯಗಳನ್ನು ಅವರು ಗುರುತಿಸಬಲ್ಲರು. ಅವರು ಅಂಜಲಿಯ ಮೇಲೆ ಯಾವುದೇ ಆರೋಪ ಮಾಡಲಿಲ್ಲ. ಅವರು ಒಂದು ವಿಷಯವನ್ನು ಸ್ಪಷ್ಟಪಡಿಸಿದರು. ಅವರು ಹೇಳಿದರು, ನನಗೆ ಅವಳ ಬಗ್ಗೆ ದ್ವೇಷವಿಲ್ಲ, ಆದರೆ ನೀನು ನನ್ನ ಏಕೈಕ ಸಂತಾನ ಮತ್ತು ನೀನು ಯಾವಾಗಲೂ ಜಾಗರೂಕನಾಗಿರಬೇಕು ಎಂದು ನಾನು ಬಯಸುತ್ತೇನೆ. ಈ ಮಾತುಕತೆ ನನ್ನ ಮನಸ್ಸಿನಲ್ಲಿ ಉಳಿದುಬಿಟ್ಟಿತು, ಆದರೆ ಆ ಸಮಯದಲ್ಲಿ ನಾನು ಅದನ್ನು ಕೇವಲ ತಾಯಿಯ ಕಾಳಜಿ ಎಂದು ಪರಿಗಣಿಸಿದೆ. ನನಗೆ ಅನಿಸಿತು ಅವರು ಹೆಚ್ಚು ಚಿಂತೆ ಮಾಡುತ್ತಿದ್ದಾರೆಂದು. ನಾನು ಅವರ ಮಾತನ್ನು ಸ್ವಲ್ಪ ಮಟ್ಟಿಗೆ ಒಪ್ಪಿಕೊಂಡೆ ಮತ್ತು ನಾನು ಅವಸರವಾಗಿ ಮದುವೆಯಾಗಲು ಹೋಗಲಿಲ್ಲ. ಅಂಜಲಿ ಮತ್ತು ನಾನು ಕೆಲವು ವರ್ಷಗಳ ಕಾಲ ಡೇಟಿಂಗ್ ಮಾಡಿದೆವು.
ಆನಂತರ ನಾವಿಬ್ಬರೂ ಮದುವೆಯಾಗಲು ಸಿದ್ಧರಾಗಿದ್ದೇವೆ ಎಂದೆನಿಸಿದಾಗ ನಾವು ಮದುವೆ ಮಾಡಿಕೊಂಡೆವು. ಆದರೆ ಈಗ ನಾನು ಹಿಂತಿರುಗಿ ನೋಡಿದಾಗ, ಅಮ್ಮನಿಗೆ ಏನೋ ಒಂದು ಸುಳಿವು ಸಿಕ್ಕಿತ್ತು, ಅದನ್ನು ನಾನು ಅಂಜಲಿಯ ಪ್ರೀತಿಯಲ್ಲಿ ಬಿದ್ದು ನೋಡಲು ಸಾಧ್ಯವಾಗಲಿಲ್ಲ ಎಂದು ನನಗೆ ಅರಿವಾಗಿತ್ತು. ಮದುವೆಯ ನಂತರವೂ ಅಂಜಲಿ ಮತ್ತು ಅಮ್ಮನ ಸಂಬಂಧ ಹಾಗೆಯೇ ಇತ್ತು. ಎಂದಿಗೂ ದೊಡ್ಡ ಜಗಳ ಅಥವಾ ಹೋರಾಟ ಆಗಲಿಲ್ಲ. ಕೇವಲ ಒಂದು ದೂರವಿತ್ತು. ಅಮ್ಮ ಸಭ್ಯರಾಗಿರುತ್ತಿದ್ದರು, ಆದರೆ ಬಹಳ ಗೌಪ್ಯತೆಯನ್ನು ಇಟ್ಟುಕೊಂಡಿದ್ದರು. ಅದು ಎಲ್ಲವನ್ನೂ ನೋಡುತ್ತಿದ್ದೇನೆ ಎಂದು ತಿಳಿಸುತ್ತಿತ್ತು, ಆದರೆ ಅಗತ್ಯ ಬರದ ಹೊರತು ಅವರು ಏನನ್ನೂ ಹೇಳುವುದಿಲ್ಲ. ಅವರು ನಮ್ಮ ವೈವಾಹಿಕ ಜೀವನದಲ್ಲಿ ಎಂದಿಗೂ ಮಧ್ಯಪ್ರವೇಶಿಸಲು ಪ್ರಯತ್ನಿಸಲಿಲ್ಲ. ಅವರು ಒಪ್ಪದಿದ್ದರೂ ಸಹ ನನ್ನ ನಿರ್ಧಾರಗಳನ್ನು ಗೌರವಿಸಿದರು. ಆದರೆ ಅವರು ಎಂದಿಗೂ ಅಂಜಲಿಯ ಹತ್ತಿರ ಬರಲಿಲ್ಲ. ಅವರಿಬ್ಬರ ನಡುವೆ ಎಂದಿಗೂ ಚಹಾ ತಿಂಡಿಯ ಹೊರತು ದೀರ್ಘ ಮಾತುಕತೆಗಳಾಗಲಿಲ್ಲ ಅಥವಾ ಯಾವುದೇ ಸಂಬಂಧ ಬೆಳೆಯಲಿಲ್ಲ. ಆ ಸಮಯದಲ್ಲಿ ನಾನು ಇದನ್ನು ಸಾಮಾನ್ಯ ವಿಷಯ ಎಂದು ನನಗೆ ನಾನೇ ಹೇಳಿಕೊಂಡೆ. ಪ್ರತಿಯೊಬ್ಬರೂ ತಮ್ಮ ಅತ್ತೆ ಮಾವನವರೊಂದಿಗೆ ಆಳವಾದ ಸ್ನೇಹಿತರಾಗಿರುವುದಿಲ್ಲ. ಎಲ್ಲವೂ ಸರಿಯಾಗಿದೆ ಎಂದು ನಾನು ಭಾವಿಸಿದೆ. ನಮ್ಮ ಮದುವೆಯ ಆರಂಭಿಕ ಕೆಲವು ವರ್ಷಗಳು ಸಾಮಾನ್ಯವಾಗಿ ಸರಿಯಾಗಿದ್ದವು. ಸಣ್ಣಪುಟ್ಟ ಏರಿಳಿತಗಳೂ ಇದ್ದವು. ಒಟ್ಟಿಗೆ ಬದುಕಲು ಕಲಿಯುವುದು, ಒಬ್ಬರು ಇನ್ನೊಬ್ಬರ ಅಭ್ಯಾಸಗಳನ್ನು ಅಳವಡಿಸಿಕೊಳ್ಳುವುದು ಮತ್ತು ಜೊತೆಯಲ್ಲಿ ಜೀವನವನ್ನು ಕಟ್ಟಲು ಪ್ರಯತ್ನಿಸುವುದು. ನಮ್ಮಲ್ಲಿ ಪ್ರತಿ ದಂಪತಿಗಳಲ್ಲಿ ಆಗುವಂತೆ ಜಗಳಗಳಾಗುತ್ತಿದ್ದವು, ಆದರೆ ಯಾವುದೇ ದೊಡ್ಡ ವಿಷಯವಿರಲಿಲ್ಲ. ನಾನು ವರ್ಷಗಳಿಂದ ಕಾರ್ಪೊರೇಟ್ ಕಚೇರಿಯಲ್ಲಿ ಒಂದು ಕಾಯಂ ಕೆಲಸ ಮಾಡುತ್ತಿದ್ದೆ. ಆ ಕೆಲಸ ಸುರಕ್ಷಿತವಾಗಿತ್ತು, ಆದರೆ ನನಗೆ ಅದರಲ್ಲಿ ಆಸಕ್ತಿ ಇರಲಿಲ್ಲ. ನನಗಾಗಿ ಏನನ್ನಾದರೂ ನಿರ್ಮಿಸಬೇಕು. ಬೇರೆಯವರ ಕನಸಿಗಾಗಿ ಸಮಯ ವ್ಯರ್ಥ ಮಾಡುವುದನ್ನು ನಿಲ್ಲಿಸಬೇಕು ಎಂಬ ಉತ್ಸಾಹ ನನ್ನಲ್ಲಿತ್ತು. ಆದ್ದರಿಂದ ಮದುವೆಯ ಎರಡು ವರ್ಷಗಳ ನಂತರ ನಾನು ಆ ದೊಡ್ಡ ಹೆಜ್ಜೆ ಇಟ್ಟೆ. ನಾನು ನನ್ನ ಕೆಲಸವನ್ನು ಬಿಟ್ಟೆ ಮತ್ತು ನನ್ನದೇ ಆದ ಸಂಸ್ಥೆಯನ್ನು ಪ್ರಾರಂಭಿಸಿದೆ. ಇದು ಯಾವುದೇ ನಿರ್ಲಕ್ಷ್ಯದ ನಿರ್ಧಾರವಾಗಿರಲಿಲ್ಲ, ಏಕೆಂದರೆ ನಾನು ಈಗಾಗಲೇ ಸಂಪೂರ್ಣ ಸಿದ್ಧತೆ ಮಾಡಿಕೊಂಡಿದ್ದೆ. ನಾನು ಹಣವನ್ನು ಸಂಗ್ರಹಿಸಿದ್ದೆ, ಒಂದು ಸಣ್ಣ ತಂಡವನ್ನು ಮಾಡಿದ್ದೆ. ಕೆಲವು ಸಮಯದವರೆಗೆ ಎಲ್ಲವೂ ಸರಿಯಾಗಿ ನಡೆಯಿತು. ಇದು ನಮ್ಮ ಒಂದು ಸಣ್ಣ IT ಸಂಸ್ಥೆಯಾಗಿತ್ತು, ಅದು ಸಣ್ಣ ನಗರಗಳಲ್ಲಿ ಹೊಸ ಗ್ರಾಹಕರನ್ನು ಹುಡುಕುತ್ತಿತ್ತು. ಇದು ಒಂದು ಸಾಮಾನ್ಯ ಮಧ್ಯಮ ವರ್ಗದ ಕನಸಾಗಿತ್ತು. ಆದರೆ ಒಂದು ದಿನ ನನ್ನ ಒಬ್ಬ ಉದ್ಯೋಗಿಯು ಒಂದು ದೊಡ್ಡ ಯೋಜನೆಯಲ್ಲಿ ಬಹಳ ದೊಡ್ಡ ತಪ್ಪು ಮಾಡಿದನು. ಇದರಿಂದ ನಾವು ಒಂದಲ್ಲ, ನಮ್ಮ ಇಬ್ಬರು ದೊಡ್ಡ ಗ್ರಾಹಕರನ್ನು ಕಳೆದುಕೊಂಡೆವು. ಅವರು ತಕ್ಷಣವೇ ನಮ್ಮನ್ನು ಬಿಟ್ಟು ಹೋದರು ಮತ್ತು ಸಂಸ್ಥೆಯ ಜೀವವೇ ಹೊರಟುಹೋಯಿತು. ಆ ಇಬ್ಬರು ಗ್ರಾಹಕರು ನಮ್ಮ ಅರ್ಧಕ್ಕಿಂತ ಹೆಚ್ಚು ಆದಾಯವನ್ನು ನೀಡುತ್ತಿದ್ದರು ಮತ್ತು ಅವರು ಹೋದಾಗ ಯಾರೋ ನನ್ನ ಪಾದದ ಕೆಳಗಿನ ನೆಲವನ್ನು ಎಳೆದಂತೆ ಅನಿಸಿತು. ನಾನು ಶಾಂತವಾಗಿರಲು ಮತ್ತು ಸಂಸ್ಥೆಯನ್ನು ಮತ್ತೆ ನಿರ್ಮಿಸಲು ಪ್ರಯತ್ನಿಸಿದೆ. ನಾನು ಹೊಸ ಗ್ರಾಹಕರನ್ನು ಭೇಟಿಯಾಗಲು ಪ್ರಾರಂಭಿಸಿದೆ, ನನ್ನ ಪ್ರಸ್ತಾವವನ್ನು ಸರಿಪಡಿಸಿದೆ, ಪ್ರತಿ ಸಣ್ಣ ಭರವಸೆಯನ್ನು ಹಿಡಿದೆ. ಆದರೆ ಯಾರೂ ಆ ದೊಡ್ಡ ಗ್ರಾಹಕರ ಸ್ಥಾನವನ್ನು ತುಂಬಲು ಸಾಧ್ಯವಾಗಲಿಲ್ಲ. ಸಂಸ್ಥೆಯು ಕೇವಲ ದುರ್ಬಲ ಎಂದು ನಾನು ಹೇಳಬಹುದಾದ ಸ್ಥಿತಿಗೆ ಹೋಯಿತು. ನಾವು ಇನ್ನೂ ಕೆಲಸ ಮಾಡುತ್ತಿದ್ದೆವು, ಆದರೆ ಮುಂದೆ ಸಾಗಲು ಸಾಕಷ್ಟು ಆದಾಯವಿರಲಿಲ್ಲ.
ಪ್ರತಿ ವಾರ ನಾನು ನನ್ನ ಬ್ಯಾಂಕ್ ಖಾತೆಯ ಬ್ಯಾಲೆನ್ಸ್ ಕೆಳಗೆ ಹೋಗುತ್ತಿರುವುದನ್ನು ನೋಡುತ್ತಿದ್ದೆ. ಪ್ರತಿ ರಾತ್ರಿ ನಾನು ಲೆಕ್ಕಾಚಾರ ಮಾಡಿ ಮಲಗುತ್ತಿದ್ದೆ. ಎರಡು ತಿಂಗಳವರೆಗೆ ಎಲ್ಲವನ್ನೂ ಸರಿಪಡಿಸಲು ಪ್ರಯತ್ನಿಸಿದೆ. ಆದರೆ ಈ ಒತ್ತಡವು ನಮ್ಮ ಜೀವನದ ಮೇಲೆ ಪರಿಣಾಮ ಬೀರಲು ಪ್ರಾರಂಭಿಸಿತು. ಬಿಲ್ಗಳು ನಿಲ್ಲಲಿಲ್ಲ, ಅಡುಗೆಮನೆಯ ಸಾಮಾನುಗಳು ತಾನಾಗಿಯೇ ಬರುತ್ತಿರಲಿಲ್ಲ. ನಾನು ಮನೆ ನಡೆಸಲು ಪೂರ್ಣ ಪ್ರಯತ್ನ ಮಾಡಿದೆ, ಆದರೆ ಆಗಲಿಲ್ಲ. ಮತ್ತು ಅಂಜಲಿಗೆ ಇದನ್ನು ಸಹಿಸಿಕೊಳ್ಳಲು ಸಾಧ್ಯವಾಗುತ್ತಿರಲಿಲ್ಲ. ಅವಳ ತಾಳ್ಮೆ ಮಾಯವಾಗಿತ್ತು. ಅವಳು ತಣ್ಣನೆಯ, ಕೋಪಭರಿತ ಮತ್ತು ಕಹಿ ಸ್ವಭಾವದವಳಾಗಲು ಶುರುಮಾಡಿದಳು. ನಾನು ಎಲ್ಲವನ್ನೂ ಸರಿಪಡಿಸಲು ಪ್ರಯತ್ನಿಸುತ್ತಿದ್ದಾಗ ಅವಳು ಸ್ವಲ್ಪ ಬೆಂಬಲ ನೀಡುತ್ತಾಳೆ ಎಂದು ನನಗೆ ನಿರೀಕ್ಷೆಯಿತ್ತು. ನಾನು ಅವಳಿಗೆ ಶಾಶ್ವತವಾಗಿ ಜವಾಬ್ದಾರಿ ತೆಗೆದುಕೊಳ್ಳಲು ಹೇಳುತ್ತಿರಲಿಲ್ಲ, ಕೇವಲ ಸ್ವಲ್ಪ ಸಮಯ ಸಹಿಸಿಕೊಳ್ಳಲು ಹೇಳುತ್ತಿದ್ದೆ. ಆದರೆ ಅವಳು ನನಗೆ ಬೆಂಬಲ ನೀಡುವ ಬದಲು ಪ್ರತಿದಿನ ಜಗಳವಾಡುತ್ತಿದ್ದಳು. ನಾನು ಒಂದು ಒಳ್ಳೆಯ ಕಾಯಂ ಕೆಲಸವನ್ನು ಬಿಟ್ಟು, ನನ್ನ ಕಣ್ಣ ಮುಂದೆಯೇ ಕುಸಿಯುತ್ತಿರುವ ಒಂದು ವ್ಯವಹಾರದ ಹಿಂದೆ ಓಡಿದ್ದಕ್ಕಾಗಿ ಗಂಟೆಗಟ್ಟಲೆ ದೂರು ನೀಡುತ್ತಿದ್ದಳು. ಮತ್ತು ಪ್ರಾಮಾಣಿಕವಾಗಿ ಹೇಳಬೇಕೆಂದರೆ, ನಾನು ಅವಳ ಸಮಸ್ಯೆಯನ್ನು ಅರ್ಥಮಾಡಿಕೊಳ್ಳಲು ಸಾಧ್ಯವಿತ್ತು. ಆದರೆ ಅವಳು ಇಷ್ಟು ಬೇಗ ನನ್ನ ಮೇಲೆ ಬೆರಳು ತೋರಿಸಲು ಶುರುಮಾಡಿದಳು ಎಂಬುದು ಹೆಚ್ಚು ನೋವುಂಟುಮಾಡಿತು. ನಾನು ಉದ್ದೇಶಪೂರ್ವಕವಾಗಿ ಅವಳಿಗೆ ಕಷ್ಟ ನೀಡಲು ಹೀಗೆ ಮಾಡುತ್ತಿದ್ದೇನೆ ಎನ್ನುವಂತೆ ಮಾತನಾಡುತ್ತಿದ್ದಳು. ಹಣ ಮಾತ್ರ ಬಿರುಕು ಮೂಡಿಸುತ್ತಿರಲಿಲ್ಲ. ಸತ್ಯವೇನೆಂದರೆ, ನಮ್ಮ ನಡುವಿನ ಸಂಬಂಧಗಳು ಈಗಾಗಲೇ ಬದಲಾಗುತ್ತಿದ್ದವು. ಈ ಆರ್ಥಿಕ ಒತ್ತಡ ಬರುವ ಮೊದಲೇ ನಮ್ಮ ಸಂಬಂಧದಲ್ಲಿ ಕೆಟ್ಟ ಸ್ಥಿತಿ ಬಂದಿತ್ತು. ಆದರೆ ಈ ಸಮಸ್ಯೆ ಬಂದಾಗ ಆ ಬಿರುಕುಗಳು ಎಷ್ಟು ಹೆಚ್ಚಾದವೆಂದರೆ ನಾವು ಪರಸ್ಪರ ಒಬ್ಬರನ್ನೊಬ್ಬರು ನೋಡಿಕೊಳ್ಳಲು ಸಹ ಇಷ್ಟಪಡುತ್ತಿರಲಿಲ್ಲ. ನಾವು ಮಾತನಾಡುವುದನ್ನು ನಿಲ್ಲಿಸಿದೆವು. ನಮ್ಮಲ್ಲಿ ಉತ್ಸಾಹ ಮಾಯವಾಯಿತು. ಈಗ ನಾವು ಜೊತೆಗಾರರಾಗಿರಲಿಲ್ಲ, ನಾವು ಕೇವಲ ಒಂದೇ ಮನೆಯಲ್ಲಿ ವಾಸಿಸುವ ಅಪರಿಚಿತರಾಗಿದ್ದೆವು. ಒಂದು ಸಮಯದಲ್ಲಿ ನನಗೆ ಬೇರೆ ಯಾವುದೇ ದಾರಿ ಉಳಿದಿಲ್ಲ ಎಂದು ಅರಿವಾಯಿತು. ನಾನು ನನ್ನ ವ್ಯವಹಾರವನ್ನು ಒಬ್ಬನೇ ಉಳಿಸಲು ಪ್ರಯತ್ನಿಸುತ್ತಿದ್ದೆ. ಪ್ರತಿ ವಾರ ಏನಾದರೂ ಪವಾಡ ಆಗಬಹುದು ಎಂದು ನಿರೀಕ್ಷಿಸುತ್ತಿದ್ದೆ. ನಾನು ಯಾರಿಂದಲೂ ಸಹಾಯ ಕೇಳಲು ಬಯಸಲಿಲ್ಲ, ವಿಶೇಷವಾಗಿ ನನ್ನ ಅಮ್ಮನಿಂದ. ಅವರು ನನ್ನ ಇಡೀ ಜೀವನದಲ್ಲಿ ನನಗಾಗಿ ತುಂಬಾ ಮಾಡಿದ್ದಾರೆ. ಆದರೆ ಅಹಂಕಾರದಿಂದ ಬಿಲ್ಗಳು ಪಾವತಿಯಾಗುವುದಿಲ್ಲ ಮತ್ತು ನಾನು ಕಟ್ಟಿದ್ದೆಲ್ಲವೂ ನಿಧಾನವಾಗಿ ಒಡೆಯುವುದನ್ನು ನೋಡುವ ಇಂತಹ ಒತ್ತಡವು ನನ್ನ ಆಲೋಚನೆಯನ್ನು ಬೇಗನೆ ಬದಲಾಯಿಸಿತು. ಆದ್ದರಿಂದ ಒಂದು ಸಂಜೆ ನಾನು ನನ್ನ ಅಮ್ಮನ ಮನೆಗೆ ಹೋದೆ. ನಾನು ಅವರಿಗೆ ಎಲ್ಲವನ್ನೂ ಹೇಳಿದೆ. ಹೇಗೆ ಸಂಸ್ಥೆ ಮುಳುಗುತ್ತಿತ್ತು, ಹೇಗೆ ನಾನು ನನ್ನ ದೊಡ್ಡ ಗ್ರಾಹಕರನ್ನು ಕಳೆದುಕೊಂಡಿದ್ದೆ ಮತ್ತು ಹೇಗೆ ನಾನು ಇದನ್ನು ರಹಸ್ಯವಾಗಿ ಸರಿಪಡಿಸಲು ಪ್ರಯತ್ನಿಸಿದೆ, ಆದರೆ ನನ್ನೊಬ್ಬನಿಂದ ಸಾಧ್ಯವಾಗಲಿಲ್ಲ ಎಂದು. ನನಗೆ ಅನಿಸಿತು, ಬಹುಶಃ ಅವರು ನನ್ನ ಮೇಲೆ ಕೋಪಗೊಳ್ಳಬಹುದು ಅಥವಾ ಅವರು ನನಗೆ ನನ್ನ ಹಳೆಯ ತಪ್ಪಿನಿಂದ ಕಲಿ ಎಂಬ ಮಾತುಗಳನ್ನು ಹೇಳಬಹುದು ಎಂದು. ಆದರೆ ಅವರು ಹಾಗೇನೂ ಮಾಡಲಿಲ್ಲ. ಅವರು ಗಮನವಿಟ್ಟು ಕೇಳಿದರು, ನಿಧಾನವಾಗಿ ತಲೆ ಆಡಿಸಿದರು ಮತ್ತು ಕೆಲವು ಕ್ಷಣಗಳ ಮೌನದ ನಂತರ ಅವರು ತಮ್ಮ ಡ್ರಾಯರ್ ಬಳಿ ಹೋಗಿ ಒಂದು ಫೋಲ್ಡರ್ ತೆಗೆದರು ಮತ್ತು ಹೇಳಿದರು, "ಇದನ್ನು ತೆಗೆದುಕೋ, ಇದು ನೀನು ಮತ್ತೆ ನಿನ್ನ ಕಾಲುಗಳ ಮೇಲೆ ನಿಲ್ಲಲು ಸಾಕಾಗುತ್ತದೆ" ಎಂದರು.
ಅವರು ನನಗೆ ನಾನು ಸಂಸ್ಥೆಯನ್ನು ಮತ್ತೆ ಸರಿಪಡಿಸಲು, ಕೆಲವು ಸಮಯದವರೆಗೆ ಸಲಹೆಗಾರರನ್ನು ತೆಗೆದುಕೊಳ್ಳಲು, ನನ್ನ ಪ್ರಸ್ತಾವವನ್ನು ನವೀಕರಿಸಲು ಮತ್ತು ನನ್ನ ಸಂಸ್ಥೆಯನ್ನು ಮತ್ತೆ ನಡೆಸಲು ಸಾಧ್ಯವಾಗುವಷ್ಟು ಹಣವನ್ನು ನೀಡಿದರು. ಇದರಿಂದ ಯಾವುದೇ ಪವಾಡ ಆಗುತ್ತಿರಲಿಲ್ಲ, ಆದರೆ ಇದು ನನಗೆ ಉಸಿರಾಡಲು ಅವಕಾಶ ನೀಡಿತು. ಮತ್ತು ಮುಂದಿನ ಕೆಲವು ತಿಂಗಳುಗಳಲ್ಲಿ ಎಲ್ಲವೂ ಸ್ವಲ್ಪ ಉತ್ತಮಗೊಳ್ಳಲು ಪ್ರಾರಂಭಿಸಿದವು. ನಾನು ಕೆಲವು ಹೊಸ ಗ್ರಾಹಕರನ್ನು ಕರೆತಂದೆ. ಅವರು ನಾನು ಕಳೆದುಕೊಂಡವರಷ್ಟು ದೊಡ್ಡವರಾಗಿರಲಿಲ್ಲ, ಆದರೆ ಅವರು ಹಣದ ಹರಿವನ್ನು ಸರಿಪಡಿಸಲು ಸಹಾಯ ಮಾಡಿದರು. ಈಗ ನಾನು ಬೆವರು ಸುರಿಸಿ ದುಡಿಯುತ್ತಿದ್ದೆ. ನಾನು ಅಂತಿಮವಾಗಿ ಮತ್ತೆ ನೆಮ್ಮದಿಯಾಗಿ ಉಸಿರಾಡಲು ಶುರುಮಾಡಿದೆ. ವ್ಯವಹಾರ ನಿಧಾನವಾಗಿ ಸರಿಯಾಗುತ್ತಿತ್ತು. ಆದರೆ ಸಂಬಂಧ ಸರಿಯಾಗಿರಲಿಲ್ಲ. ಅದು ಇನ್ನೂ ಕ್ಲಿಷ್ಟಕರವಾಗಿತ್ತು. ಹಣದ ತೊಂದರೆ ದೂರವಾದರೆ ನಮ್ಮ ನಡುವಿನ ಒತ್ತಡ ಕಡಿಮೆಯಾಗುತ್ತದೆ ಎಂದು ನೀವು ಭಾವಿಸಬಹುದು, ಆದರೆ ಅದರ ಬದಲಿಗೆ ಇದು ನಾವು ಪರಸ್ಪರ ಎಷ್ಟು ದೂರವಾಗಿದ್ದೇವೆ ಎಂಬುದನ್ನು ತೋರಿಸಿತು. ಅಂಜಲಿ ಮತ್ತು ನಾನು ಮಾತನಾಡಲು ಕಷ್ಟಪಡುತ್ತಿದ್ದೆವು. ಮಾತನಾಡಿದರೂ ಅದು ಕೇವಲ ಮೇಲ್ನೋಟದ ಮಾತುಗಳಾಗಿರುತ್ತಿದ್ದವು. ನಾವು ಒಟ್ಟಿಗೆ ಸಮಯ ಕಳೆಯುತ್ತಿರಲಿಲ್ಲ. ನಾವು ಒಂದೇ ಕೋಣೆಯಲ್ಲಿ ಊಟ ಮಾಡುತ್ತಿದ್ದೆವು, ಆದರೆ ಒಬ್ಬರನ್ನೊಬ್ಬರು ನೋಡಲೂ ಇಷ್ಟಪಡುತ್ತಿರಲಿಲ್ಲ. ನಾವು ಒಂದೇ ಹಾಸಿಗೆಯ ಮೇಲೆ ಮಲಗುತ್ತಿದ್ದೆವು, ಆದರೆ ಅಪರಿಚಿತರಾಗಿದ್ದೆವು. ನಾನು ಕೆಲವೊಮ್ಮೆ ಮಾತನಾಡಲು ಪ್ರಯತ್ನಿಸಿದೆ, ಆದರೆ ಅವಳ ಕಡೆಯಿಂದ ಯಾವಾಗಲೂ ಒಂದೇ ಪದದ ಉತ್ತರ ಅಥವಾ ಮೌನ ಸಿಗುತ್ತಿತ್ತು. ನಮ್ಮಿಬ್ಬರ ಸಂಬಂಧ ಮುರಿಯುತ್ತಿದೆ ಎಂದು ತಿಳಿದಿತ್ತು, ಆದರೆ ನಮ್ಮಲ್ಲಿ ಯಾರೂ ಅದನ್ನು ಜೋರಾಗಿ ಹೇಳಲು ಬಯಸುತ್ತಿರಲಿಲ್ಲ. ಆದ್ದರಿಂದ ನಾವು ಕೆಲವು ತಿಂಗಳುಗಳವರೆಗೆ ಹೀಗೆ ಜೀವಿಸಿದೆವು. ಒಂದು ಸಂಜೆ ಅಮ್ಮನಿಂದ ಇದ್ದಕ್ಕಿದ್ದಂತೆ ಕರೆ ಬಂತು. ಅವರ ಧ್ವನಿ ಮೃದುವಾಗಿತ್ತು, ಆದರೆ ಅದರಲ್ಲಿ ನಾನು ಹಿಂದೆಂದೂ ಕೇಳಿರದ ಗಾಂಭೀರ್ಯವಿತ್ತು. ಅವರು ನನ್ನನ್ನು ಮರುದಿನ ಭೇಟಿಯಾಗಲು ಹೇಳಿದರು. ಏನೋ ಸರಿಯಿಲ್ಲ ಎಂದು ನನಗೆ ಅರ್ಥವಾಯಿತು. ಮಾರನೇ ದಿನ ಬೆಳಿಗ್ಗೆ ನಾನು ಅವರ ಮನೆಗೆ ಹೋದೆ. ಬಹುಶಃ ಅವರಿಗೆ ಮನೆಯ ಯಾವುದೋ ಕೆಲಸದಲ್ಲಿ ಸಹಾಯ ಬೇಕಿರಬಹುದು ಎಂದು ನಾನು ಭಾವಿಸಿದೆ. ಆದರೆ ನಾನು ಅವರ ಎದುರು ಕುಳಿತಾಗ, ಅವರ ಮುಖದ ಭಾವನೆಯನ್ನು ನೋಡಿ ಇದು ಮುರಿದ ನಲ್ಲಿ ಅಥವಾ ಅಡುಗೆಮನೆಯ ಸಾಮಾನುಗಳ ವಿಷಯವಲ್ಲ ಎಂದು ನನಗೆ ತಿಳಿಯಿತು. ಅವರು ನನಗೆ ತಮಗೆ ಓವರಿಯನ್ ಕ್ಯಾನ್ಸರ್ ಇದೆ ಎಂದು ಹೇಳಿದರು. ಮತ್ತು ಇದು ಕೇವಲ ಇತ್ತೀಚೆಗೆ ತಿಳಿದುಬಂದಿರಲಿಲ್ಲ. ಅವರು ಸುಮಾರು ಒಂದು ವರ್ಷದಿಂದ ಇದರೊಂದಿಗೆ ಬದುಕುತ್ತಿದ್ದರು. ಅವರು ತಡವಾಗಿ ಹೇಳಿದರು. ಅವರು ಮಾಡುತ್ತಿದ್ದ ಚಿಕಿತ್ಸೆಗಳು ಅವರ ಪ್ರಕಾರ ಕೆಲಸ ಮಾಡುತ್ತಿರಲಿಲ್ಲ. ಅವರ ವೈದ್ಯರು ಅವರಿಗೆ ಈಗ ವರ್ಷಗಳ ಲೆಕ್ಕದಲ್ಲಿ ಅಲ್ಲ, ತಿಂಗಳುಗಳ ಲೆಕ್ಕದಲ್ಲಿ ಯೋಚಿಸಲು ಪ್ರಾರಂಭಿಸಿ ಎಂದು ಹೇಳಿದ್ದರು. ಆ ಕ್ಷಣದಲ್ಲಿ ನಾನು ಸೋತುಹೋದೆ. ನಾನು ಸಂಪೂರ್ಣವಾಗಿ ಶಾಂತನಾಗಿ ಕುಳಿತುಕೊಂಡು ಅದನ್ನು ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸುತ್ತಿದ್ದೆ, ಆದರೆ ಎಲ್ಲವೂ ಮಸುಕಾಗಿ ಕಾಣುತ್ತಿತ್ತು. ತಂದೆ ಹನ್ನೆರಡು ವರ್ಷಗಳ ಹಿಂದೆ ನಿಧನರಾದ ನಂತರ ಅಮ್ಮನೇ ನನ್ನ ಧೈರ್ಯವಾಗಿದ್ದರು. ನನ್ನ ಜೀವನದಲ್ಲಿ ಅವರು ಯಾವಾಗಲೂ ಸ್ಥಿರವಾಗಿದ್ದ ಏಕೈಕ ವ್ಯಕ್ತಿಯಾಗಿದ್ದರು. ನಾನು ಅವರನ್ನು ಕಳೆದುಕೊಳ್ಳುತ್ತೇನೆ ಎಂದು ತಿಳಿದಾಗ ನನ್ನ ಹೃದಯವೇ ಒಡೆದುಹೋಗುತ್ತದೆ ಎಂದು ನನಗೆ ಅನಿಸಿತು. ನಾನು ಅಲ್ಲಿ ಕುಳಿತು ಅವರ ಕೈಗಳನ್ನು ನೋಡುತ್ತಿದ್ದೆ. ಕಷ್ಟ ಬಂದಾಗ ಆ ಕೈಗಳು ನನ್ನ ಜೀವನದಲ್ಲಿ ಎಷ್ಟು ಬಾರಿ ನನಗೆ ಆಸರೆ ನೀಡಿದ್ದವು ಎಂದು ಯೋಚಿಸಿದೆ. ಮತ್ತು ಈಗ ನಾನು ಅವರನ್ನು ಕಳುಹಿಸಲು ನನ್ನನ್ನು ನಾನು ಸಿದ್ಧಪಡಿಸಿಕೊಳ್ಳಬೇಕಿತ್ತು. ಮುಂಬರುವ ದಿನಗಳು ನನ್ನ ಜೀವನದ ಅತ್ಯಂತ ಕಷ್ಟಕರ ದಿನಗಳಾಗಿದ್ದವು. ನಾನು ನನ್ನ ಸಂಸ್ಥೆಯನ್ನು ನಡೆಸಲು ಪ್ರಯತ್ನಿಸಿದೆ.
ವೃತ್ತಿಪರ ರೂಪದಲ್ಲಿ ನನ್ನನ್ನು ಸರಿಪಡಿಸಲು ಪ್ರಯತ್ನಿಸಿದೆ. ಆದರೆ ನನ್ನ ಹೃದಯ ಅದರಲ್ಲಿ ಇರಲಿಲ್ಲ. ನಾನು ಒಂದೋ ಆಸ್ಪತ್ರೆಯಲ್ಲಿ ಅಮ್ಮನ ಬಳಿ ಕುಳಿತಿರುತ್ತಿದ್ದೆ, ಅಥವಾ ನಾನು ಅಲ್ಲಿ ದೈಹಿಕವಾಗಿ ಇಲ್ಲದಿದ್ದರೂ ಸಹ ಮಾನಸಿಕವಾಗಿ ಅದೇ ಆಸ್ಪತ್ರೆಯ ಕೋಣೆಯಲ್ಲಿ ಸಿಲುಕಿಕೊಳ್ಳುತ್ತಿದ್ದೆ. ಯಾರನ್ನಾದರೂ ನಿಧಾನವಾಗಿ ಕಳೆದುಕೊಳ್ಳುವುದನ್ನು ನೋಡುವುದು ಇದು ಎಂತಹ ನೋವು ಎಂದರೆ ಅದನ್ನು ಯಾರೂ ಸರಿಯಾಗಿ ವಿವರಿಸಲು ಸಾಧ್ಯವಿಲ್ಲ. ನಾನು ಅಲ್ಲಿ ಕುಳಿತು ಅವರ ಕೈ ಹಿಡಿದುಕೊಳ್ಳುತ್ತಿದ್ದೆ, ಕೆಲವೊಮ್ಮೆ ಮೌನದಲ್ಲಿ, ಕೆಲವೊಮ್ಮೆ ಸಾಮಾನ್ಯ ವಿಷಯಗಳನ್ನು ಮಾತನಾಡುತ್ತಿದ್ದೆ, ಏಕೆಂದರೆ ವಿದಾಯದ ಬಗ್ಗೆ ಹೇಗೆ ಮಾತನಾಡಬೇಕೆಂದು ನನಗೆ ತಿಳಿದಿರಲಿಲ್ಲ. ಏನು ನಡೆಯುತ್ತಿದೆ ಎಂದು ನಾನು ಅಂಜಲಿಗೆ ಹೇಳಿದೆ ಮತ್ತು ಆರಂಭದಲ್ಲಿ ಅವಳು ಸಹಾನುಭೂತಿ ತೋರಿಸಿದಳು. ಆದರೆ ಸಮಯ ಕಳೆದಂತೆ ಅವಳು ಆಸ್ಪತ್ರೆಗೆ ಬರುವುದನ್ನು ಕಡಿಮೆ ಮಾಡಿದಳು. ನಾನು ಕೇಳಿದಾಗ ಕಚೇರಿಯಲ್ಲಿ ತುಂಬಾ ಕೆಲಸ ಇದೆ ಎಂದು ಅಥವಾ ಅವಳಿಗೆ ಆಸ್ಪತ್ರೆಗೆ ಬರುವುದು ಇಷ್ಟವಾಗುವುದಿಲ್ಲ ಎಂದು ಹೇಳುತ್ತಿದ್ದಳು. ನಾನು ಅವಳಿಗೆ ಹೆಚ್ಚು ಒತ್ತಾಯಿಸಲಿಲ್ಲ. ಸತ್ಯವೇನೆಂದರೆ, ಅವಳು ಮತ್ತು ನನ್ನ ಅಮ್ಮನ ನಡುವೆ ಎಂದಿಗೂ ಆಳವಾದ ಸಂಬಂಧ ಇರಲಿಲ್ಲ ಎಂದು ನಾನು ಈಗಾಗಲೇ ಒಪ್ಪಿಕೊಂಡಿದ್ದೆ. ಅವಳು ಸಭ್ಯಳಾಗಿದ್ದಳು, ಆದರೆ ಅಲ್ಲಿ ನಿಜವಾದ ಪ್ರೀತಿ ಎಂದಿಗೂ ಇರಲಿಲ್ಲ. ಆದ್ದರಿಂದ ನಾನು ಅವಳಿಂದ ಹೆಚ್ಚು ನಿರೀಕ್ಷಿಸುವುದನ್ನು ನಿಲ್ಲಿಸಿದ್ದೆ. ನಾನು ಈಗಾಗಲೇ ಭಾವನಾತ್ಮಕವಾಗಿ ಮುಳುಗುತ್ತಿದ್ದಾಗ ಆ ಸಮಯದಲ್ಲಿ ಜಗಳವಾಡಲು ಬಯಸಲಿಲ್ಲ. ನನ್ನ ತಾಯಿ ಎರಡು ತಿಂಗಳವರೆಗೆ ಆಸ್ಪತ್ರೆಯಲ್ಲಿದ್ದರು. ಅವರ ದೇಹ ದಣಿಯುತ್ತಿತ್ತು. ಎರಡು ತಿಂಗಳವರೆಗೆ ನಾನು ನನಗೆ ತಿಳಿದಿರುವ ಅತ್ಯಂತ ಬಲಶಾಲಿ ಮಹಿಳೆ ನಿಧಾನವಾಗಿ ತಮ್ಮ ಶಕ್ತಿಯನ್ನು ಕಳೆದುಕೊಳ್ಳುವುದನ್ನು ನೋಡಿದೆ. ಮತ್ತು ಅವರು ಅಂತಿಮವಾಗಿ ನಿಧನರಾದಾಗ, ನಾನು ಇದಕ್ಕಾಗಿ ಕಾಯುತ್ತಿದ್ದರೂ ಸಹ ನಾನು ಇನ್ನೂ ಇದನ್ನು ಎದುರಿಸಲು ಸಿದ್ಧನಾಗಿರಲಿಲ್ಲ. ಅವರು ಯಾವಾಗಲೂ ನನಗೆ ಹೇಳಿದ್ದರು, ಅವರ ಸಮಯ ಬಂದಾಗ ಅವರಿಗೆ ಯಾವುದೇ ವೈಭವ ಬೇಡ ಎಂದು. ಅವರಿಗೆ ಜನರು ವಿಮಾನದಲ್ಲಿ ಬರಬೇಕು ಅಥವಾ ದೊಡ್ಡ ಭಾಷಣಗಳನ್ನು ಮಾಡಬೇಕು ಎಂದು ಇರಲಿಲ್ಲ. ಅವರು ಬಯಸಿದ್ದು ಅವರನ್ನು ವಿಳಂಬ ಮಾಡದೆ ರಹಸ್ಯವಾಗಿ ಸಮಾಧಿ ಮಾಡಬೇಕು ಎಂದು. ಆದ್ದರಿಂದ ನಾನು ಅವರು ಹೇಳಿದಂತೆಯೇ, ಅವರು ಬಯಸಿದಂತೆಯೇ ನಾನು ಮರುದಿನ ಅವರನ್ನು ಸಮಾಧಿ ಮಾಡಿದೆ. ನಾನು ಎಲ್ಲವನ್ನೂ ನಿರ್ವಹಿಸಿದೆ. ಬದುಕಲು ಕಲಿಸಿದ ವ್ಯಕ್ತಿ ಈಗ ದಾರಿ ತೋರಿಸಲು ಇಲ್ಲದಿದ್ದಾಗ ಹೇಗೆ ನನ್ನ ಜೀವನ ಮುಂದುವರಿಯುವುದು ಎಂದು ಯೋಚಿಸುತ್ತಿದ್ದೆ. ಇದು ನನ್ನ ಜೀವನದ ಒಂದು ಕಷ್ಟದ ಸಮಯದ ಆರಂಭವಾಗಿತ್ತು. ಈ ಸಮಯವನ್ನು ನಾನು ನನ್ನ ಹೆಂಡತಿಯೊಂದಿಗೆ ಸೇರಿ ಎದುರಿಸುತ್ತೇನೆ ಎಂದುಕೊಂಡಿದ್ದೆ. ಆದರೆ ಅವಳ ಯೋಜನೆ ಸಂಪೂರ್ಣವಾಗಿ ಬೇರೆಯಾಗಿತ್ತು ಎಂದು ನನಗೆ ಶೀಘ್ರದಲ್ಲೇ ತಿಳಿಯಲಿತ್ತು. ತಾಯಿಯನ್ನು ಸಮಾಧಿ ಮಾಡಿದ ಒಂದು ವಾರದ ನಂತರ ನನಗೆ ಒಂದು ಕರೆ ಬಂತು. ಅದು ನನ್ನನ್ನು ಆಶ್ಚರ್ಯಗೊಳಿಸಿತು. ಇದು ಅವರ ವಕೀಲರಿಂದ ಬಂದಿತ್ತು. ಅವರು ನನಗೆ ಸಮಯ ಸಿಕ್ಕಾಗ ಅವರ ಕಚೇರಿಗೆ ಬರಬಹುದೇ ಎಂದು ಕೇಳಿದರು. ನಾನು ಮರುದಿನ ಮಧ್ಯಾಹ್ನ ಸಮಯ ನಿಗದಿಪಡಿಸಿದೆ. ಕಚೇರಿಗೆ ಹೋಗುವುದು ತುಂಬಾ ಕಷ್ಟಕರವಾಗಿತ್ತು. ಬಹುಶಃ ಈ ಭೇಟಿ ಕಾಗದದ ಕೆಲಸದ ಬಗ್ಗೆ ಇರಬಹುದು ಎಂದು ನನಗೆ ಅನಿಸಿತು. ಬಹುಶಃ ಶವಸಂಸ್ಕಾರದ ಖರ್ಚುಗಳ ಮೇಲೆ ಸಹಿ ಮಾಡುವುದು ಅಥವಾ ಅವರ ಖಾತೆಗಳನ್ನು ಮುಚ್ಚುವುದು. ವಕೀಲರು ಒಂದು ದಪ್ಪ ಕಡತವನ್ನು ತೆಗೆದು ನನಗೆ ಹೇಳಿದರು, ನಿಮ್ಮ ತಾಯಿಯ ಆರೋಗ್ಯ ಕೆಡುವ ಮೊದಲು ಅವರು ತಮ್ಮ ಸಂಪತ್ತಿಗೆ ಹೊಸ ರೂಪ ನೀಡಿದ್ದರು.
ಅವರು ಕೇವಲ ಹಣವನ್ನು ಬಿಟ್ಟು ಹೋಗಲಿಲ್ಲ, ಅವರು ಎಲ್ಲವನ್ನೂ ಒಂದು ಟ್ರಸ್ಟ್ನಲ್ಲಿ ಇರಿಸಿದ್ದರು. ಇದರ ಅರ್ಥ ಏನು ಎಂದು ಅವರು ವಿವರಿಸಿದಾಗ ನಾನು ಮೌನವಾಗಿ ಕುಳಿತಿದ್ದೆ, ಏಕೆಂದರೆ ಪ್ರಾಮಾಣಿಕವಾಗಿ ಹೇಳಬೇಕೆಂದರೆ ನನಗೆ ಯಾವುದೇ ಕಲ್ಪನೆ ಇರಲಿಲ್ಲ. ಅವರು ನನಗೆ ಸ್ಪಷ್ಟ ಪದಗಳಲ್ಲಿ ವಿವರಿಸಿದರು, ಟ್ರಸ್ಟ್ ಒಂದು ಮುಚ್ಚಿದ ಪೆಟ್ಟಿಗೆಯಂತೆ ಇರುತ್ತದೆ. ಅದರಲ್ಲಿ ಯಾರೊಬ್ಬರ ಹಣ ಅಥವಾ ವಸ್ತುಗಳನ್ನು ಇಡಬಹುದು, ಆದರೆ ಅದನ್ನು ಕೆಲವು ವಿಶೇಷ ಜನರು ಮಾತ್ರ ಪಡೆಯಬಹುದು ಮತ್ತು ಅದು ಸಹ ವಿಶೇಷ ಷರತ್ತುಗಳ ಅಡಿಯಲ್ಲಿ. ಆ ಟ್ರಸ್ಟ್ನಲ್ಲಿ ನನ್ನ ಹೆಸರು ಮಾತ್ರ ಇತ್ತು, ಬೇರೆ ಯಾರೂ ವಾರಸುದಾರರು ಇರಲಿಲ್ಲ. ಅವರ ಬಳಿ ಇದ್ದ ಎಲ್ಲವೂ ನನ್ನದಾಗಿತ್ತು. ಆದರೆ ಇದು ನಾನು ಮರುದಿನವೇ ತೆಗೆಯಬಹುದಾದ ಹಣವಾಗಿರಲಿಲ್ಲ. ಅವರು ಇದನ್ನು ಕೆಲವು ಷರತ್ತುಗಳೊಂದಿಗೆ ನಿಗದಿಪಡಿಸಿದ್ದರು. ಅದು ಅವರು ಹೋದ ನಂತರವೂ ನನ್ನನ್ನು ರಕ್ಷಿಸಲು ಅವರು ಎಷ್ಟು ಯೋಚಿಸಿದ್ದರು ಎಂಬುದನ್ನು ತೋರಿಸುತ್ತಿತ್ತು. ಅತ್ಯಂತ ಪ್ರಮುಖ ಷರತ್ತು ಏನೆಂದರೆ, ಮೂರು ವರ್ಷಗಳ ಶಾಂತಿಯ ಸಮಯ ಪೂರ್ಣಗೊಳ್ಳುವವರೆಗೆ ನಾನು ಸಂಪೂರ್ಣ ಮೊತ್ತವನ್ನು ತಲುಪಲು ಸಾಧ್ಯವಿಲ್ಲ. ಇದರರ್ಥ ನಾನು ಮೂರು ವರ್ಷಗಳವರೆಗೆ ಕಾಯಬೇಕಿತ್ತು. ಈ ಸಮಯದಲ್ಲಿ ನನ್ನ ಜೀವನ ಶಾಂತವಾಗಿರಬೇಕು. ಯಾವುದೇ ದೊಡ್ಡ ವೈಯಕ್ತಿಕ ಏರಿಳಿತಗಳು ಇರಬಾರದು, ವಿಶೇಷವಾಗಿ ಯಾವುದೇ ವಿಚ್ಛೇದನ ಇರಬಾರದು. ಮತ್ತು ಇದರ ಜೊತೆಗೆ, ಈ ಮೂರು ವರ್ಷಗಳಲ್ಲಿ ನಾನು ವಿಚ್ಛೇದನ ತೆಗೆದುಕೊಂಡರೆ ಅಥವಾ ನಾನು ವಿಚ್ಛೇದನದ ಪ್ರಯತ್ನದಲ್ಲಿ ಇದ್ದರೂ ಸಹ, ನನ್ನ ಹೆಂಡತಿ ಆ ಟ್ರಸ್ಟ್ನ ಹಣದ ಒಂದು ರೂಪಾಯಿಯನ್ನೂ ಮುಟ್ಟಲು ಸಾಧ್ಯವಿಲ್ಲ. ನ್ಯಾಯಾಲಯದ ಮೂಲಕವೂ ಇಲ್ಲ, ಪರಸ್ಪರ ಮಾತುಕತೆಯ ಮೂಲಕವೂ ಇಲ್ಲ. ಆ ಹಣವು ವಿವಾಹದ ಆಸ್ತಿ ಕಾನೂನಿನಿಂದ ಸಂಪೂರ್ಣವಾಗಿ ಸುರಕ್ಷಿತವಾಗಿತ್ತು. ನಾನು ಅಲ್ಲಿ ಕೈಯಲ್ಲಿ ಕಡತ ಹಿಡಿದು ಅದನ್ನು ದಿಟ್ಟಿಸಿ ನೋಡುತ್ತಾ ಕುಳಿತುಕೊಂಡಿದ್ದೆ. ನನ್ನಲ್ಲಿ ಗೊಂದಲವಿತ್ತು. ಅಮ್ಮ ಇಷ್ಟೊಂದು ಸಿದ್ಧತೆ ಏಕೆ ಮಾಡಿದರು ಎಂದು ನಾನು ಯೋಚಿಸುತ್ತಲೇ ಇದ್ದೆ. ಅವರಿಗೆ ಅಂಜಲಿಯ ಮೇಲೆ ವಿಶ್ವಾಸವಿರಲಿಲ್ಲವೇ? ಅಥವಾ ನನ್ನ ಮೇಲೆ ವಿಶ್ವಾಸವಿರಲಿಲ್ಲವೇ? ಅವರು ಹೆಚ್ಚು ಜಾಗರೂಕರಾಗಿದ್ದರೆ? ಅಥವಾ ಅವರು ಅಂಜಲಿಯಲ್ಲಿ ಏನಾದರೂ ತಪ್ಪು ನೋಡಿದ್ದರೆ? ಅದನ್ನು ನಾನು ನಿರ್ಲಕ್ಷಿಸಿರಬಹುದೇ? ಆದರೆ ಸತ್ಯವೇನೆಂದರೆ, ನನ್ನ ಅಮ್ಮ ಯಾವಾಗಲೂ ಗೌಪ್ಯ ಮತ್ತು ಜಾಗರೂಕರಾಗಿದ್ದರು. ಅವರ ಬಳಿ ಎಷ್ಟು ಹಣವಿದೆ ಎಂದು ಅವರು ಎಂದಿಗೂ ನನಗೆ ಹೇಳಲಿಲ್ಲ. ಅವರು ಎಂದಿಗೂ ತೋರಿಸಲಿಲ್ಲ ಅಥವಾ ಗರ್ವಪಡಲಿಲ್ಲ. ಅವರು ಕೇವಲ ಮೌನವಾಗಿ ಬದುಕುತ್ತಿದ್ದರು ಮತ್ತು ಸ್ಪಷ್ಟವಾಗಿ ಮೌನವಾಗಿ ಯೋಜನೆಗಳನ್ನು ಸಹ ಮಾಡುತ್ತಿದ್ದರು. ನಾನು ಅವರ ನಿರ್ಧಾರಗಳ ಬಗ್ಗೆ ಪ್ರಶ್ನಿಸಲಿಲ್ಲ. ನನಗೆ ತಿಳಿದಿತ್ತು, ಅವರಿಗೆ ಏನೇ ಆಗಲಿ, ಅವರು ನಾನು ಸುರಕ್ಷಿತವಾಗಿರುತ್ತೇನೆ ಎಂಬುದನ್ನು ಖಚಿತಪಡಿಸಿಕೊಳ್ಳಲು ಬಯಸಿದ್ದರು. ನಾನು ಆ ದಿನ ಕಚೇರಿಯಿಂದ ಹೊರಟೆ ಮತ್ತು ನಾನು ವಕೀಲರನ್ನು ಭೇಟಿಯಾಗಿದ್ದೆ ಮತ್ತು ಅಮ್ಮ ನನಗಾಗಿ ಆಸ್ತಿಯನ್ನು ಬಿಟ್ಟು ಹೋಗಿದ್ದಾರೆ ಎಂದು ಅಂಜಲಿಗೆ ಹೇಳಿದೆ. ನಾನು ಟ್ರಸ್ಟ್ನ ಬಗ್ಗೆ ಪ್ರಸ್ತಾಪಿಸಲಿಲ್ಲ. ನಾನು ಕಾಯುವ ಸಮಯ ಅಥವಾ ಷರತ್ತುಗಳ ಬಗ್ಗೆ ಮಾತನಾಡಲಿಲ್ಲ. ಇದು ಸರಿಯಾದ ಸಮಯವಲ್ಲ ಎಂದು ನನಗೆ ಅನಿಸಿತು ಮತ್ತು ಪ್ರಾಮಾಣಿಕವಾಗಿ ಹೇಳಬೇಕೆಂದರೆ, ಇದರಿಂದ ಯಾವುದೇ ವ್ಯತ್ಯಾಸವಾಗುತ್ತದೆ ಎಂದು ನನಗೆ ಅನಿಸಲಿಲ್ಲ. ನಾನು ಅವಳಿಗೆ ಆಸ್ತಿಯ ಬಗ್ಗೆ ಹೇಳಿದಾಗ ಅವಳು ತನ್ನ ಫೋನ್ನಿಂದ ಕಣ್ಣೆತ್ತಿದಳು. ಅವಳು ಕೇವಲ ನಿಮ್ಮ ತಾಯಿ ತುಂಬಾ ವ್ಯವಸ್ಥಿತರಾಗಿದ್ದರು ಎಂದು ಹೇಳಿದಳು. ಅವಳ ಪ್ರತಿಕ್ರಿಯೆ ಲೆಕ್ಕಾಚಾರ ಮಾಡುವಂತಿತ್ತು. ಅವಳು ಈಗಾಗಲೇ ಮುಂದೆ ಏನಾಗಬಹುದು ಎಂದು ಯೋಚಿಸುತ್ತಿದ್ದಳು. ಆದರೆ ಆ ಸಮಯದಲ್ಲಿ ನನಗೆ ಅದು ತಿಳಿದಿರಲಿಲ್ಲ.
ಎರಡು ವಾರಗಳ ನಂತರ ಒಂದು ದಿನ ನನಗೆ ವಿಚ್ಛೇದನದ ಪತ್ರ ಸಿಕ್ಕಿತು. ನಾನು ಕಚೇರಿಯಲ್ಲಿ ವರದಿಗಳನ್ನು ನೋಡುತ್ತಿದ್ದಾಗ ಒಬ್ಬ ವ್ಯಕ್ತಿ ಒಳಗೆ ಬಂದು ನನ್ನ ಹೆಸರನ್ನು ಕೇಳಿದ. ಅವನು ನ್ಯಾಯಾಲಯದಿಂದ ಬಂದ ವ್ಯಕ್ತಿಯಾಗಿದ್ದ. ಅವನು ನನಗೆ ಒಂದು ಮುಚ್ಚಿದ ಲಕೋಟೆಯನ್ನು ಕೊಟ್ಟು, ನಿಮಗೆ ಸಮನ್ಸ್ ಸಿಕ್ಕಿದೆ ಎಂದು ಹೇಳಿದ. ನಾನು ಲಕೋಟೆಯನ್ನು ತೆರೆದಾಗ ನನಗೆ ದಿಗ್ಭ್ರಮೆಯಾಯಿತು. ಇದು ಮದುವೆಯನ್ನು ಮುರಿಯಲು ನ್ಯಾಯಾಲಯದ ನೋಟಿಸ್ ಆಗಿತ್ತು. ಸ್ಪಷ್ಟ ಪದಗಳಲ್ಲಿ ಹೇಳಬೇಕೆಂದರೆ, ಅಂಜಲಿ ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿದ್ದಳು. ಅವಳು ನೀಡಿದ ಕಾರಣವೇನೆಂದರೆ ಸಂಬಂಧದಲ್ಲಿ ಸುಧಾರಣೆಯ ಅಸಾಧ್ಯತೆ. ನಾನು ಕೇವಲ ಒಂದು ನಿಮಿಷದವರೆಗೆ ಹಾಗೇ ಕುಳಿತಿದ್ದೆ. ಹೌದು, ನಾವು ಇತ್ತೀಚೆಗೆ ಸರಿಯಾಗಿರಲಿಲ್ಲ, ನಮ್ಮ ಮಾತುಕತೆ ಕಡಿಮೆಯಾಗಿತ್ತು ಮತ್ತು ನಮ್ಮ ಸಂಬಂಧಗಳು ಮೊದಲಿನಂತಿರಲಿಲ್ಲ. ಆದರೆ ನಾವು ಇತ್ತೀಚೆಗೆ ಯಾವುದೇ ಜಗಳ ಸಹ ಮಾಡಿರಲಿಲ್ಲ, ಯಾವುದೇ ಎಚ್ಚರಿಕೆ ಸಿಗಲಿಲ್ಲ, ನಾವು ಮಾತನಾಡಬೇಕು ಎಂಬ ಮಾತುಕತೆ ಸಹ ಆಗಿರಲಿಲ್ಲ. ನಾನು ಆ ಸಂಜೆ ಮನೆಗೆ ಹೋದಾಗ, ನಾನು ನೇರವಾಗಿ ಅವಳ ಬಳಿ ಹೋಗಿ ಕೇಳಿದೆ, ಏಕೆ ನೀನು ನನ್ನೊಂದಿಗೆ ಮಾತನಾಡಲು ಪ್ರಯತ್ನಿಸದೆ ನನಗೆ ವಿಚ್ಛೇದನ ನೀಡಿದೆ? ಅವಳು ಸ್ವಲ್ಪವೂ ಹಿಂಜರಿಯಲಿಲ್ಲ. ಅವಳು ನನ್ನ ಕಡೆಗೆ ಸರಿಯಾಗಿ ನೋಡಲಿಲ್ಲ ಕೂಡ. ಕೇವಲ ಇಷ್ಟು ಹೇಳಿದಳು, ನಾವು ಒಬ್ಬರಿಗೊಬ್ಬರು ದೂರವಾಗಿದ್ದೇವೆ. ದೊಡ್ಡವರ ಜೊತೆ ಸೇರಿ ಈ ವಿಷಯವನ್ನು ಇತ್ಯರ್ಥಪಡಿಸೋಣ. ನಂತರ ಅವಳು ತಾನು ಯೋಜಿಸಿದ್ದ ಎಲ್ಲದರೊಂದಿಗೆ ಈಗಾಗಲೇ ಶಾಂತಿ ಮಾಡಿಕೊಂಡಿದ್ದಾಳೆ ಎಂಬಂತೆ ಹೊರಟುಹೋದಳು. ಹೇಗೆ ಪ್ರತಿಕ್ರಿಯಿಸಬೇಕು ಎಂದು ನನಗೆ ತಿಳಿಯಲಿಲ್ಲ. ನಾನು ಮೌನವಾಗಿ ನಿಂತಿದ್ದೆ. ನಾನು ಯಾವುದೋ ಅಪರಿಚಿತನೊಂದಿಗೆ ಮಾತನಾಡುತ್ತಿದ್ದೇನೆ ಎಂದು ನನಗೆ ಅನಿಸಿತು. ಅಲ್ಲಿಂದ ವಿಚ್ಛೇದನದ ಪ್ರಕ್ರಿಯೆ ತಿಂಗಳುಗಳವರೆಗೆ ನಡೆಯಿತು. ಅದು ನಿಧಾನವಾಗಿತ್ತು ಮತ್ತು ದಣಿಸುವಂತಿತ್ತು ಮತ್ತು ನಾನು ಎಂದಿಗೂ ಮುಗಿಯದ ಒಂದು ಚಂಡಮಾರುತದಲ್ಲಿ ಸಿಲುಕಿಕೊಂಡಿದ್ದೇನೆ ಎಂದು ಅನಿಸುತ್ತಿತ್ತು. ಮಧ್ಯಸ್ಥಿಕೆ ಪ್ರಾರಂಭವಾದಾಗ ಅಂಜಲಿ ಪೂರ್ಣ ಶಕ್ತಿಯೊಂದಿಗೆ ಬಂದಳು. ಅವಳ ವಕೀಲರು ಸಂಪೂರ್ಣ ವಿಶ್ವಾಸದಿಂದ ಐವತ್ತು ಪರ್ಸೆಂಟ್ ರಷ್ಟು ಎಲ್ಲಾ ಪ್ರಸ್ತುತ ಮತ್ತು ಭವಿಷ್ಯದ ವಿವಾಹದ ಸಂಪತ್ತನ್ನು ಕೇಳಿದರು. ಇಲ್ಲಿ ಭವಿಷ್ಯದ ಆಸ್ತಿಗಳು ಅತ್ಯಂತ ಮುಖ್ಯವಾದ ಪದವಾಗಿತ್ತು, ಅದರಲ್ಲಿ ಅಮ್ಮನ ಆಸ್ತಿಯೂ ಸೇರಿದೆ ಎಂದು ಅವಳು ಊಹಿಸಿದ್ದಳು. ನಾನು ಅವಳಿಗೆ ಟ್ರಸ್ಟ್ನ ಸಣ್ಣ ವಿವರಗಳನ್ನು ಹೇಳಿರಲಿಲ್ಲ, ಏಕೆಂದರೆ ಪ್ರಾಮಾಣಿಕವಾಗಿ ಹೇಳಬೇಕೆಂದರೆ ನನಗೆ ಅದರ ಅಗತ್ಯವಿದೆ ಎಂದು ಅನಿಸಿರಲಿಲ್ಲ. ನಾನು ಆ ಹಣವನ್ನು ಇನ್ನೂ ಮುಟ್ಟಿರಲಿಲ್ಲ. ಅಮ್ಮ ತಮ್ಮ ನಿಧನಕ್ಕೆ ಮೊದಲು ನಿರ್ಧರಿಸಿದಂತೆ ಎಲ್ಲವೂ ಒಂದು ಟ್ರಸ್ಟ್ನಲ್ಲಿ ಮುಚ್ಚಲ್ಪಟ್ಟಿತು. ಅಂಜಲಿಗೆ ಈ ವಿಷಯ ತಿಳಿದಿರಲಿಲ್ಲ ಮತ್ತು ಅವಳ ವಕೀಲರು ಅಮ್ಮನ ಆಸ್ತಿಯ ಬಗ್ಗೆ ಬಹಳ ಕಠಿಣ ಷರತ್ತುಗಳನ್ನು ಇಟ್ಟಿದ್ದರು ಎಂಬುದನ್ನು ಪರಿಶೀಲಿಸುವ ಕಷ್ಟವನ್ನು ಸಹ ತೆಗೆದುಕೊಳ್ಳಲಿಲ್ಲ. ಮತ್ತು ನಾನು ಆ ಸಮಯದಲ್ಲಿ ವಿಚ್ಛೇದನದ ಪ್ರಕ್ರಿಯೆಯಲ್ಲಿ ಇದ್ದರೆ, ನನ್ನ ಹೆಂಡತಿ ಆ ಟ್ರಸ್ಟ್ನಿಂದ ಸಂಪೂರ್ಣವಾಗಿ ಹೊರಗಿರುತ್ತಾಳೆ ಎನ್ನುವುದು ಅವಳಿಗೆ ತಿಳಿದಿರಲಿಲ್ಲ. ಮಧ್ಯಸ್ಥಿಕೆಯ ಒಂದು ಸಭೆಯ ಸಮಯದಲ್ಲಿ ಟ್ರಸ್ಟ್ನ ಕಾನೂನು ರಚನೆಯು ಅಂತಿಮವಾಗಿ ಹೊರಬಂದಿತು. ನನ್ನ ವಕೀಲರು ಕಾಗದಗಳನ್ನು ತಂದು ವಿವರಿಸಿದರು, ಹೇಗೆ ಆಸ್ತಿಯು ವಿವಾಹದ ಸಂಪತ್ತಿನ ಭಾಗವಾಗಿಲ್ಲ, ಹೇಗೆ ಅದನ್ನು ಎಂದಿಗೂ ನಮ್ಮ ಹಂಚಿಕೆಯ ಖಾತೆಗಳಲ್ಲಿ ಜಮಾ ಮಾಡಿರಲಿಲ್ಲ. ಮತ್ತು ಹೇಗೆ ಅದನ್ನು ಆ ಷರತ್ತುಗಳಿಂದ ಕಾನೂನುಬದ್ಧವಾಗಿ ಸುರಕ್ಷಿತಗೊಳಿಸಲಾಗಿತ್ತು ಎಂದು ಅವರು ಎಲ್ಲವನ್ನೂ ಸ್ಪಷ್ಟಪಡಿಸಿದರು. ಈ ಸತ್ಯ ಅವಳಿಗೆ ತಿಳಿದಾಗ ಅಂಜಲಿಯ ಮುಖದ ಭಾವವನ್ನು ನಾನು ಎಂದಿಗೂ ಮರೆಯಲು ಸಾಧ್ಯವಿಲ್ಲ. ಸಿಡಿಲು ಬಡಿದವರಂತೆ ಕಾಣುತ್ತಿದ್ದಳು. ಅವಳ ವಕೀಲರು ಕಾಗದಗಳನ್ನು ನೋಡಿದರು, ಅತ್ತ ಇತ್ತ ತಿರುಗಿಸಿದರು ಮತ್ತು ಅಂತಿಮವಾಗಿ ತಮ್ಮ ಕುರ್ಚಿಯ ಮೇಲೆ ಹಿಂದೆ ಒರಗಿ ನಿಧಾನವಾಗಿ ಹೇಳಿದರು, ನಾವು ನಮ್ಮ ಬೇಡಿಕೆಯ ಬಗ್ಗೆ ಮತ್ತೊಮ್ಮೆ ಯೋಚಿಸಬೇಕು. ಅವರ ಬಳಿ ಒಂದು ಬಲವಾದ ಬೇಡಿಕೆ ಇದೆ ಎಂದು ಅವರು ಭಾವಿಸಿದ್ದರು.
ಆದರೆ ಅವರ ಬಳಿ ಯಾವುದೇ ಖಚಿತವಾದ ಆಧಾರವಿರಲಿಲ್ಲ. ಅಂಜಲಿ ತನ್ನ ಹೆಜ್ಜೆಯನ್ನು ತಪ್ಪು ಊಹೆಗಳೊಂದಿಗೆ ಅವಸರವಾಗಿ ಇಟ್ಟಿದ್ದಳು. ಅವಳ ಯೋಜನೆ ಅವಳ ಮುಖದ ಮೇಲೆಯೇ ವಿಫಲವಾಯಿತು. ಅಂತಿಮವಾಗಿ ವಿಚ್ಛೇದನವಾಯಿತು. ಆದರೆ ಆಸ್ತಿಗೆ ಯಾವುದೇ ಪ್ರವೇಶ ಇಲ್ಲದ ಕಾರಣ ಅಂಜಲಿಗೆ ನಮ್ಮ ನಿಜವಾದ ಹಂಚಿಕೆಯ ಸಂಪತ್ತಿನಲ್ಲಿ ಉಳಿದದ್ದು ಮಾತ್ರ ಸಿಕ್ಕಿತು ಮತ್ತು ನನ್ನಲ್ಲಿ ಹೇಳಿಕೊಳ್ಳುವಷ್ಟು ಸಂಪತ್ತು ಉಳಿದಿರಲಿಲ್ಲ. ಅವಳಿಗೆ ಸಿಕ್ಕ ಮೊತ್ತವು ಅವಳು ತೆಗೆದುಕೊಂಡು ಹೋಗಲು ಯೋಚಿಸುತ್ತಿದ್ದ ಮೊತ್ತದ ಹತ್ತಿರವೂ ಇರಲಿಲ್ಲ. ವಾಸ್ತವವಾಗಿ ಅದರ ಹೆಚ್ಚಿನ ಭಾಗವು ಅವಳ ವಕೀಲರ ಶುಲ್ಕದಲ್ಲಿ ಹೋಯಿತು. ಆದರೆ ಅವಳು ಇನ್ನೂ ಸಂತೋಷವಾಗಿರಲಿಲ್ಲ. ಒಪ್ಪಂದವಾದ ನಂತರ ಅವಳು ನನ್ನ ಮೇಲೆ ಕೋಪಗೊಂಡಳು, ನನ್ನನ್ನು ಸ್ವಾರ್ಥಿ, ಕೆಟ್ಟವನು ಎಂದು ಕರೆದಳು. ಮತ್ತು ನಾನು ನಿಮಗೆ ಸತ್ಯ ಹೇಳುತ್ತೇನೆ, ನಾನು ಆ ಸಮಯದಲ್ಲಿ ನನ್ನನ್ನು ತಡೆದುಕೊಳ್ಳಲಿಲ್ಲ. ನಾನು ನೇರವಾಗಿ ಅವಳಿಗೆ ಹೇಳಿದೆ, ನಾನು ಮೊದಲ ಬಾರಿಗೆ ವಕೀಲರೊಂದಿಗೆ ಕುಳಿತಾಗ ಮತ್ತು ಟ್ರಸ್ಟ್ನ ಎಲ್ಲಾ ಷರತ್ತುಗಳನ್ನು ಕೇಳಿದಾಗ, ಅಮ್ಮ ಅನಾವಶ್ಯಕ ಯೋಚನೆ ಮಾಡಿದ್ದಾರೆ ಎಂದು ನನಗೆ ಅನಿಸಿತು. ನನಗೆ ನಿಜವಾಗಿಯೂ ಹಾಗೆಯೇ ಅನಿಸಿತ್ತು. ಆದರೆ ನೀನು ಈಗ ಮಾಡಿರುವುದನ್ನು ನೋಡಿದ ನಂತರ ನನಗೆ ಅರ್ಥವಾಯಿತು, ನೀನು ಮುಂದೆ ಏನು ಮಾಡಬಹುದೆಂದು ಅವಳಿಗೆ ತಿಳಿದಿತ್ತು. ನಾನು ನೋಡಲು ಅಸಾಧ್ಯವಾಗಿರುವುದನ್ನು ಅವಳು ನೋಡಿದ್ದಳು ಮತ್ತು ಅವಳು ನನ್ನನ್ನು ಅದರಿಂದ ರಕ್ಷಿಸಿದಳು. ಇದು ನಮ್ಮ ಕೊನೆಯ ನಿಜವಾದ ಮಾತುಕತೆಯಾಗಿತ್ತು. ವಿಚ್ಛೇದನ ಸುಮಾರು ಒಂದು ವರ್ಷದ ನಂತರ ಪೂರ್ಣಗೊಂಡಿತು. ಅವಳು ತನ್ನ ದಾರಿಯಲ್ಲಿ ಹೋದಳು ಮತ್ತು ನಾನು ನನ್ನ ದಾರಿಯಲ್ಲಿ. ಆದರೆ ಇದು ಅಲ್ಲಿಗೆ ಮುಗಿಯಲಿಲ್ಲ. ವಿಚ್ಛೇದನ ಪೂರ್ಣಗೊಂಡ ಕೆಲವು ತಿಂಗಳ ನಂತರ ಅಂಜಲಿ ಮತ್ತೆ ನನ್ನನ್ನು ಸಂಪರ್ಕಿಸಿದಳು. ಇದು ಒಂದು ಸಂಜೆ ತಡವಾಗಿ ಬಂದ ಸಂದೇಶವಾಗಿತ್ತು, ನೇರ ಅಪರಾಧದ ಸ್ವೀಕಾರ. ಅವಳು ಸಾಲದಲ್ಲಿ ಮುಳುಗಿದ್ದಳು ಮತ್ತು ಈಗ ಎಲ್ಲವೂ ಅವಳ ಮೇಲೆ ಒಟ್ಟಿಗೆ ಎರಗುತ್ತಿತ್ತು. ಬೇರೆ ಯಾರ ಬಳಿ ಹೋಗಬೇಕು ಎಂದು ನನಗೆ ತಿಳಿದಿಲ್ಲ ಎಂದು ಅವಳು ಹೇಳಿದಳು. ಅವಳು ಕಷ್ಟದಲ್ಲಿ ಸಿಲುಕಿಕೊಂಡಿದ್ದಾಳೆ ಎಂದು ಹೇಳಿದಳು. ಮತ್ತು ಒಂದು ಕ್ಷಣದ ಮಟ್ಟಿಗೆ, ಕೇವಲ ಒಂದು ಕ್ಷಣದ ಮಟ್ಟಿಗೆ, ನನಗೆ ಮೊದಲಿನಂತೆ ಬೆಂಬಲ ನೀಡುವ ಉತ್ಸಾಹ ಮೂಡಿತು. ನನ್ನ ಒಂದು ಮನಸ್ಸು ಅವಳಿಗೆ ಸಹಾಯ ಮಾಡಲು ಸಿದ್ಧವಿರುತ್ತಿತ್ತು. ಆದರೆ ನಾನು ಹಾಗೆ ಮಾಡಲಿಲ್ಲ. ನಾನು ಒಂದು ದೀರ್ಘ ಉಸಿರು ತೆಗೆದುಕೊಂಡು ಉತ್ತರಿಸಿದೆ, ನೀನು ಇದರಿಂದ ಹಾದು ಹೋಗುತ್ತಿರುವುದಕ್ಕೆ ನನಗೆ ವಿಷಾದವಿದೆ, ಅಂಜಲಿ. ಆದರೆ ನಾನು ನಿನ್ನನ್ನು ರಕ್ಷಿಸಲು ಸಾಧ್ಯವಿಲ್ಲ. ನಾನು ನಿಜವಾಗಿಯೂ ನಿನಗೆ ಒಳ್ಳೆಯದನ್ನು ಬಯಸುತ್ತೇನೆ. ನಾನು ಕೇವಲ ಇಷ್ಟು ಬರೆದು ಬಿಟ್ಟುಬಿಟ್ಟೆ. ಏಕೆಂದರೆ ಸತ್ಯವೇನೆಂದರೆ, ಯಾರಾದರೂ ನಮಗೆ ಅವರು ಎಂಥವರು ಎಂದು ಗೊತ್ತಾದಾಗ, ವಿಶೇಷವಾಗಿ ನಾವು ಅತ್ಯಂತ ದುರ್ಬಲರಾಗಿದ್ದಾಗ, ನಾವು ಅವರನ್ನು ನಂಬುತ್ತೇವೆ ಮತ್ತು ಅವರು ನಮ್ಮ ದುಃಖದ ಮೇಲೆ ಹಣ ಗಳಿಸಲು ಪ್ರಯತ್ನಿಸಿದಾಗ ನಾವು ಹಿಂತಿರುಗಿ ಹೋಗುವುದಿಲ್ಲ ಮತ್ತು ಅವರಿಗೆ ಮೊದಲಿನಂತೆ ಮಾಡಲು ಇನ್ನೊಂದು ಅವಕಾಶ ನೀಡುವುದಿಲ್ಲ. ಇದೇ ನಾವು ಕೊನೆಯ ಬಾರಿ ಮಾತನಾಡಿದ್ದು. ಆದರೆ ಹಿಂತಿರುಗಿ ನೋಡಿದಾಗ, ಈ ಎಲ್ಲ ಎಚ್ಚರಿಕೆಗಳಿಗಾಗಿ, ನನ್ನ ಕಣ್ಣುಗಳನ್ನು ತೆರೆಸಿದ ಆ ದಿನಕ್ಕಾಗಿ ಮತ್ತು ಅದರ ನಂತರ ಬಂದ ಆ ಮೌನಕ್ಕಾಗಿ ಸಹ ನಾನು ಕೃತಜ್ಞನಾಗಿದ್ದೇನೆ. ನನಗೆ ನೋವಾಗಲಿಲ್ಲ ಎಂದು ನಾನು ಸುಳ್ಳು ಹೇಳುವುದಿಲ್ಲ. ನೋವಾಗಿತ್ತು. ನಾನು ನನ್ನ ಅಮ್ಮ ಮತ್ತು ನನ್ನ ಹೆಂಡತಿ ಇಬ್ಬರನ್ನೂ ಒಂದೇ ಸಮಯದಲ್ಲಿ ಕಳೆದುಕೊಂಡೆ. ಇಂತಹ ನೋವು ಮನುಷ್ಯನನ್ನು ಬದಲಾಯಿಸುತ್ತದೆ.
ಮತ್ತು ಇದು ನಿಮ್ಮನ್ನು ಎಚ್ಚರಗೊಳಿಸುತ್ತದೆ ಸಹ. ನೀವು ಈ ಕಥೆಯನ್ನು ಕೇಳಿದ್ದಕ್ಕಾಗಿ ನಿಮಗೆಲ್ಲರಿಗೂ ತುಂಬಾ ಧನ್ಯವಾದಗಳು. ಆರವ್ನ ಕಥೆ ನಮಗೆ ತಾಯಿಯ ದೂರದೃಷ್ಟಿಯೇ ಅತಿ ದೊಡ್ಡ ರಕ್ಷಣೆಯಾಗಿದೆ ಎಂಬುದನ್ನು ಕಲಿಸುತ್ತದೆ. ಯಾವಾಗಲೂ ನೆನಪಿಡಿ, ಯಾರಾದರೂ ಅವರು ನಿಜವಾಗಿ ಯಾರು ಎಂದು ನಿಮಗೆ ತೋರಿಸಿದಾಗ, ವಿಶೇಷವಾಗಿ ನೀವು ಅತ್ಯಂತ ದುರ್ಬಲರಾಗಿದ್ದಾಗ, ನೀವು ಅವರನ್ನು ನಂಬಬೇಡಿ. ನಿಮಗೆ ಈ ಕಥೆ ಇಷ್ಟವಾಗಿದ್ದರೆ ಮತ್ತು ಇದು ನಿಮಗೆ ಸ್ಫೂರ್ತಿ ನೀಡಿದ್ದರೆ, ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಯಾವಾಗಲೂ ನೆನಪಿಡಿ, ನಿಜವಾದ ಭದ್ರತೆ ನಿಮ್ಮ ಪ್ರೀತಿಯಲ್ಲಿ ಅಲ್ಲ, ಆದರೆ ನಿಮ್ಮ ಕಣ್ಣುಗಳನ್ನು ತೆರೆದಿಡಲು ನಿಮಗೆ ಧೈರ್ಯ ನೀಡುವ ಆ ವಿಶ್ವಾಸದಲ್ಲಿ ಇರುತ್ತದೆ.